ನಾವು ಕನ್ನಡಿಗರು ಎಷ್ಟು ವಿಶಾಲ ಹೃದಯದವರು ಅಂದ್ರೆ, ಒಬ್ಬ ನಟನ ಹಚ್ಕೊಂಡು ಮೆಚ್ಕೊಂಡು ಮೆರೆಸಿ ದುಡ್ಡು ಕಾಸು ಹೆಸರು ಎಲ್ಲ ಮಾಡಿ ಅವನ್ನ ತಲೆ ಮೇಲೆ ಹೊತ್ತು ಮೆರೆಸಿದ್ರೆ ಅವರು ಒಂದ್ ಫಿಲಮ್ ಎರಡು ಫಿಲಮ್ ಮಾರ್ತಾ ಇದ್ದಂಗೆ ಬುದ್ಧಿ ಭ್ರಮಣೆ ಆಗಿ ಏನು ಅಟ್ಟು ಕೇರ್ಬಿಡ್ತಾರೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಕನ್ನಡದ ನಟ ರಿಷಬ್ ಶೆಟ್ಟಿ ಅವರು ಏನು ಶಿವಾಜಿ ಅನ್ನುವಂತಹ ಮೂವಿನ ಮಾಡಕ್ ಹೊರಟಿದ್ದಾರೆ. ಅವ್ರಿಗೆ ಸ್ವಲ್ಪನೂ ಜ್ಞಾನ ನೆಟ್ಟಗಿದ್ಯೋ ಸೊಟ್ಗಿದ್ಯೋ ಗೊತ್ತಾಗ್ತಿಲ್ಲ. ಶಿವಾಜಿ ಮಹಾರಾಜನಂತ 100 ಪಟ್ಟು ಮುಂದಿರುವಂತಹ ನಮ್ಮ ಕನ್ನಡಿಗ, ಹೆಮ್ಮೆಯ ಕನ್ನಡಿಗ, ಇತಿಹಾಸ ಪುರುಷ ಇಮ್ಮಡಿ ಪುಲಕೇಶಿ ಅಂತ ಮೂವಿನ ಮಾಡಿ ಕನ್ನಡಿಗರನ್ನ ಮೆಚ್ಚೋದನ್ನ ಬಿಟ್ಟು ನಮ್ಮ ಬೆಳವಾಡಿ ಮಲ್ಲಮ್ಮನ ಕಾಲಿಗೆ ಬಿದ್ದು ಶರಣಾದಂತಹ ಈ ಒಬ್ಬ ಏಡಿ ಶಿವಾಜಿಯನ್ನ ಮೆಚ್ಚಕ್ಕೆ ಹೊರಟಿರುವಂತಹ ರಿಷಬ್ ಶೆಟ್ಟಿ ಅವರೇ, ಫಸ್ಟು ಇತಿಹಾಸನ ತಿಳ್ಕೊಳ್ಳಿ, ಫಸ್ಟು ನಿಮ್ಮ ಮನೆಯನ್ನ ಮೆಚ್ಚಿಸಿ, ಫಸ್ಟು ಕನ್ನಡಿಗರನ್ನ ಮೆಚ್ಚಿಸಿ, ಆಮೇಲೆ ಹೊರ ರಾಜ್ಯದವ್ರನ್ನ ಮೆಚ್ಚಿಸುವಂತೆ. ಅದನ್ನ ಬಿಟ್ಟು ನೀವು ಹೀಗೆ ಒಂಥರ ಇನ್ನೊಬ್ರನ್ನ ಮೆಚ್ಚಕ್ ಕೊಟ್ಟಿದ್ರೆ ಕನ್ನಡಿಗರು ನಿಮ್ಮನ್ನ ಬೆಳೆಸೋದೆಷ್ಟು ಗೊತ್ತೋ, ನಿಮ್ಮನ್ನ ಇಳಿಸೋದು ಅಷ್ಟು ಚೆನ್ನಾಗೇ ಗೊತ್ತು. ಅರ್ಥ ಆಯ್ತಾ? ಶಿವಾಜಿ ಅಂತಹ ನೀವು ಶಿವಾಜಿ ಅಂತ ಮೂವಿನ ಮಾಡಕ್ ಹೊರಟಿದ್ದೀರಲ್ಲ, ಯಾಕೆ ನಮ್ಮ ಇಮ್ಮಡಿ ಪುಲಕೇಶಿ ಅಂತ ಮಹಾರಾಜರು ಎಂದ ನರ್ಮದಾ ನದಿವರೆಗೂ ಹೋಗಿ ಹರ್ಷವರ್ಧನನ್ನ ಹಿಮ್ಮೆಟ್ಸಿ ವಿಜಯ ಪತಾಕೆನ ಅವನ ಮಂಡಿ ಉರ್ಸಿ ವಿಜಯ ಪತಾಕೆನ ಆರಿಸಿದಂತ ನಮ್ಮ ಇಮ್ಮಡಿ ಪುಲಕೇಶಿಗಿಂತ ಶಿವಾಜಿ ದೊಡ್ಡವರಾ? ಯಾಕೆ ಅವ್ರ ಕಥೆನ ನೀವು ಮಾಡಕ್ ಆಗಲ್ವಾ? ಬರೀ ಪರಭಾಷಿಕರನ್ನ ಮೆಚ್ಚೋದ್ರಲ್ಲೇ ಇದ್ಬಿಡ್ತೀರಲ್ಲ ನೀವು. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಂತವ್ರು ಇಮ್ಮಡಿ ಪುಲಕೇಶಿ ಅಂತ ಮೂವಿ ಮಾಡಿದ್ರು. ಅವ್ರ ಅವ್ರ ಅವರ ಒಂದ್ ಪಕ್ಕಕ್ಕೂ ನೀವು ಸಮ ಬರಲ್ವಲ್ರಿ ನೀವೆಲ್ಲ ನಟರು. ಕನ್ನಡಿಗರನ್ನ ಕೆಣಕದ್ರಲ್ಲೇ ಆಗೋಯ್ತಲ್ಲ ನಿಮ್ಮ ಒಂದು ಇದು. ಸ್ವಾಭಿಮಾನ ಇಲ್ವಾ ಕನ್ನಡಿಗರ ಬಗ್ಗೆ? ಇತಿಹಾಸ ನಿಮ್ಮ ಒಂದು ಏನು ಕಾಂತಾರ ಮೂವಿ ಬಂದಾಗ ಮೆಚ್ಚಿದ್ದು ಕನ್ನಡಿಗರು ನಿನ್ನ, ಫಸ್ಟ್ ಕೊಂಡಾಡಿದ್ದು ಕನ್ನಡಿಗರು ನಿನ್ನ. ಕನ್ನಡಿಗರು ಗೆಲ್ಸಾದ್ಮೇಲೆ ಹೊರಗಡೆ ಎಲ್ಲ ನಿನ್ನ ಗೆಲ್ಸಕ್ ಅದು ಸ್ಟಾರ್ಟ್ ಆಗಿದ್ದು. ಫಸ್ಟ್ ಕನ್ನಡಿಗರನ್ನ ಮೆಚ್ಚು. kannada ಹೋರಾಟಗಾರರು ನಿನ್ನ ಅವತ್ತು ಕೊಂಡಾಡಿ ವಿಜಯ ಪತಾಕೆ ಆರಿಸಿದ್ರು, ಆ ಕಾರಣಕರ್ತರು ಕನ್ನಡಿಗರು. ಇಲ್ಲಿ ತಿಂದು ಇಲ್ಲುಂಡು ಇನ್ನೊಬ್ರು ಮೆಚ್ಚೋದ್ರಲ್ಲಿ ನಿಮ್ಗೆಲ್ಲ ಏನ್ ಸುಖ? ಒಂದ್ ಫಿಲಮ್ ಇಟ್ಟಾಗಂಗಿಲ್ಲ, ತಲೆಗೆ ಮದ ಬಂದಂಗ ಆಡ್ತಿರಲ್ಲ. ನಿಮ್ಗಳಿಗೆ ಅರ್ಥ ಆಗ್ಬೇಕು ನೀವು ಮಾಡ್ತಾ ಇರೋದು. ಯಾಕೆ ನಮ್ಮ ಮಹಾರಾಜರು ಯಾರು ಇಲ್ವಾ? ಇತಿಹಾಸ ಪುರುಷದ ಕತೆಗಳು ಯಾವ್ದು ಇಲ್ವಾ? ದುಡ್ಡು ಮಾರ್ಕೊಬಿಡ್ತೀರಾ ಹಂಗಾರೆ ನೀವೆಲ್ಲ? ದುಡ್ಡು ಕೊಟ್ರೆ ಯಾರ್ ಪಾತ್ರ ಬೇಕಾದ್ರೂ ಮಾಡ್ಬಿಡ್ತೀರಾ? ನಮ್ ಪುನೀತ್ ರಾಜ್ಕುಮಾರ್, ರಾಜ್ಕುಮಾರ್ ಇವರ ಕಾಲ್ ಧೂಳ್ ಸಮಾನಕ್ಕೂ ಬರಲ್ಲ ಅನ್ಸುತ್ತೆ ನೀವುಗಳು ಮಾಡ್ತಾರ ಕೆಲಸ ನೋಡಿದ್ರೆ. ಈ ಚಿತ್ರನ ನೀವು ಮುಂದೆ ಏನಾದ್ರು ತೆಗೆದು ಅದ್ರ ಪ್ರಕಾರ ನೀವೇನಾದ್ರು ಚಿತ್ರನ ರಿಲೀಸ್ ಮಾಡಿದ್ರಿ, ತಕ್ಕ ಶಾಸ್ತಿ ತಕ್ಕ ಪಾಠನ ರಿಷಬ್ ಶೆಟ್ಟಿ ಅವರೇ ನಿಮಗ್ ಕೊಟ್ಟೇ ಕೊಡ್ತಾರೆ ಕನ್ನಡಿಗರು, ಕೊಟ್ಟೇ ಕೊಡ್ತೀವಿ ಹೋರಾಟಗಾರರು. ಎಚ್ಚರ ಇರ್ಲಿ ನಿಮ್ಗೆ. ನೀವು ಮಾಡಿದೆಲ್ಲ ನೋಡ್ಕೊಂಡಿರೋ ಕಾಲ ಹೋಯ್ತು, ಅರ್ಥ ಆಯ್ತಿದ್ಯಾ? ಕನ್ನಡಿಗರನ್ನ ಕೆಣಕ್ಬೇಡಿ.
ನಾವು ಹೋಗ್ಲಿ ಬಿಡು ಬಿಡು ಅಂತ ಬಿಟ್ರೆ ನಿಮ್ದು ಓವರ್ ಆಗಿ ಆಡ್ತಾ ಇದೀರಾ ಎಲ್ಲಾರುನು. ಪ್ರಾಮಾಣಿಕ ಕನ್ನಡಿಗರು ಇದ್ದೀವಿ, ಅರ್ಥ ಆಗ್ತಿದ್ಯಾ? ಪ್ರಾಮಾಣಿಕ ಕನ್ನಡಿಗರು ಇದ್ದೀವಿ, ನಿಮ್ಗೆಲ್ಲ ತಕ್ಕ ಶಾಸ್ತಿ ಮಾಡ್ಬೇಕಾಗುತ್ತೆ. ನಿಮ್ ಚಿತ್ರಗಳನ್ನ ಕನ್ನಡಿಗರು ತಲೆ ಕೆಡ್ಸ್ಕೊಂಡ್ ನಿಂತ್ಕೊಂಡ್ರೆ ಒಂದೇ ಒಂದ್ ಶೋನು ಕೂಡ ನೋಡಲ್ಲ. ಇನ್ನ ಈ ಕಮೆಂಟ್ಸ್ ಮಾಡೋರು ಕಾಮನ್ ಸೆನ್ಸ್ ಒಂಚೂರು ಬುದ್ಧಿ ಅನ್ನೋದೇ ಇಲ್ಲ ಇವ್ರಿಗೆ. ಕನ್ನಡಿಗರ ಪರವಾಗಿ, ಕನ್ನಡದ ಪರವಾಗಿ, karnataka ದ ಪರವಾಗಿ ಮಾತಾಡಿದ್ರೆ ಬಂದು ಲದ್ದಿ ಆಗ್ತಿರಲ್ಲ ಅಕ್ಕ, ಏಲ್ ಹಾಕ್ದಂಗೆ ಕಮೆಂಟ್ಸ್ ಬಾಕ್ಸ್ ಅಲ್ಲಿ ಹಾಕ್ತಿರಲ್ಲ. ಸ್ವಾಭಿಮಾನ ಇಲ್ವಾ ನಿಮ್ಗೆ? ನಾಚಿಕೆ, ಮಾನ, ಮರ್ಯಾದೆ ಅನ್ನೋದು ಏನೂ ಇಲ್ವಾ? ನಿಂತ್ಕೊಳ್ಳಿ ಫಸ್ಟ್, ತನ್ನ ತಾಯಿ ಎತ್ತ ತಾಯಿಗೆ ಮರ್ಯಾದೆ ಕೊಡಿ, ಆಮೇಲೆ ಮಲ್ತಾಯಿ ಕೊಡುವರಂತೆ. ಒಂದ್ ಬ್ಯಾಡ್ ಕಮೆಂಟ್ಸ್ ಹಾಕ್ಬಿಟ್ಟಿದ್ದೇನೆ, ಕನ್ನಡಿಗರಿಗೆ ಏನೂ ಆಗ್ಬಿಡಲ್ಲ. ಸ್ವಾಭಿಮಾನ ಬೆಳೆಸ್ಕೊಳ್ಳಿ, ನಮ್ಮ ಇತಿಹಾಸ ಪುರುಷರನ್ನ ನೆನ್ಸ್ಕೊಳ್ಳಿ. ಬಂದ್ ಒಂದ್ ಬ್ಯಾಡ್ ಕಮೆಂಟ್ಸ್ ಹಾಕ್ಬಿಡೋದು, ಏನೇನೋ ಮಾತಾಡ್ಬಿಡೋದಲ್ಲ. ಥೂ, ನಿಮ್ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ತಾವು ಮಾತಾಡಲ್ಲ, ಯಾರು ನಾಲ್ಕು ಜನ ಬಂದ್ ಮಾತಾಡ್ಬಿಟ್ರೆ ನಿಮ್ಗೆ ಅದೇನ್ ತಲೆಯಲ್ಲಿ ಏನ್ ಹತ್ತಿರುತ್ತೋ ಗೊತ್ತಿಲ್ಲ. ಬರೀ ಪರಭಾಷೆ, ಪರ ಚಿತ್ರಗಳು, ಪರ ಹೀರೋಗಳು ಇದೇ ಆಯ್ತು ನಿಮ್ದೆಲ್ಲ. ನಾನು ನೋಡ್ತೀನಿ ಪರ ಚಿತ್ರ, ಪರಭಾಷೆ ಚಿತ್ರ ಇಲ್ಲ ಅಂತ ಹೇಳಿಲ್ಲ, ಆದ್ರೆ ಕನ್ನಡಕ್ಕೆ ಮೊದಲನೇ ಆದ್ಯತೆ ಕೊಡ್ತೀನಿ, kannada ಹೀರೋಗಳಿಗೆ ಮೊದಲನೇ ಆದ್ಯತೆ ಕೊಡ್ತೀವಿ. ನಿಮ್ ತರ ಸ್ವಾಭಿಮಾನ ಬಿಟ್ಟು ಮನೆಯವ್ರನ್ನೇನೆ ತಗಲಿ ಆಚೆಯವ್ರನ್ನ ಮೆರ್ಸಲ್ಲ ನಾವು ಕನ್ನಡಿಗರು. ತಿಳ್ಕೊಂಡು ಯೋಚನೆ ಮಾಡಿ ಕಮೆಂಟ್ಸ್ ಹಾಕಿ.